ಕನ್ನಡ ಪರ ಹೋರಾಟಗಾರರ ಬಿಡುಗಡೆಗೆ ಆಗ್ರಹ, ಉಪವಾಸ ಸತ್ಯಾಗ್ರಹ ಮೂಲಕ ಪ್ರತಿಭಟನೆ. ಕನ್ನಡೇತರ ನಾಮಫಲಕ ತೆರವಿಗೆ ಒತ್ತಾಯಿಸಿ ಹೋರಾಟ ನಡೆಸಿ ಬಂಧನಕ್ಕೆ ಒಳಗಾಗಿರುವ ಕನ್ನಡ ಪರ ಹೋರಾಟಗಾರರು, ಕಾರ್ಯಕರ್ತರನ್ನು ಕೂಡಲೇ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ದಾವಣಗೆರೆಯಲ್ಲಿ ಪ್ರತಿಭಟನೆ ನಡೆಸಿತು. ಮಹಾನಗರ ಪಾಲಿಕೆಯ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಮೂಲಕ ಪ್ರತಿಭಟನೆ ನಡೆಸಿದ ಒಕ್ಕೂಟದ ಪದಾಧಿಕಾರಿಗಳು ಮೆರವಣಿಗೆ ಮೂಲಕ ಉಪ ವಿಭಾಗಾಧಿಕಾರಿ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಟಿ ಶಿವಕುಮಾರ್, ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮವಾಗಿದೆ. ಪರಭಾಷೆಯ ನಾಮಫಲಕಗಳ ದಬ್ಬಾಳಿಕೆಯಲ್ಲಿ ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆಯ ನಾಮಫಲಕಗಳನ್ನು ಹಾಕಿಕೊಳ್ಳುವಂತೆ ಪ್ರತಿಭಟನೆ ನಡೆಸುತ್ತಿದ್ದ ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಸೇರಿದಂತೆ ಕನ್ನಡ ಪರ ಹೋರಾಟಗಾರರನ್ನು ಬಂಧಿಸಿರುವುದು ಖಂಡನೀಯ ಹಾಗೂ ಅಕ್ಷಮ್ಯ ಅಪರಾಧ ಎಂದರು. ಕನ್ನಡಕ್ಕಾಗಿ ಹೋರಾಟ ಮಾಡುತ್ತಿದ್ದ ಕನ್ನಡ ಪರ ಹೋರಾಟಗಾರರನ್ನು ಕೈದಿಗಳಂತೆ ಬಂಧಿಸಿ ಜೈಲಿನಲ್ಲಿ ಇಟ್ಟಿರುವುದು ಅಕ್ಷಮ್ಯ. ಆಂಗ್ಲ ನಾಮಫಲಕ ತೆಗೆಯಲು ಹೇಳಿದ ಕನ್ನಡ ಪರ ಹೋರಾಟಗಾರರನ್ನು ಅಪರಾಧಿಗಳಂತೆ ಬಿಂಬಿಸಬಾರದು. ನಾಡು, ನುಡಿ, ಜಲಕ್ಕಾಗಿ ಹೋರಾಟ ಮಾಡುವ ಕನ್ನಡದ ಹೋರಾಟಗಾರರನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಕುರ್ಕಿ ಮಂಜುನಾಥ್, ಮಂಜುನಾಥ್ ಗೌಡ, ನಾಗರಾಜ್ ಆದಾಪುರ, ಶುಭಮಂಗಳ ಸೇರಿದಂತೆ ಇತರರು ಇದ್ದರು.
ನಾವೆಲ್ಲ ಜೈಲನ್ನು ನೋಡ್ತಾ ಬಂದಿದ್ದೇವೆ. ನಾನು ಸಮೇತ ದಾವಣಗೆರೆ ಜೈಲು ನೋಡಿದ್ದೇನೆ. ನಾನು ಕಳೆದ ಸರಿ ಇವ್ರಿಗೂ ಹೇಳಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದ್ಸರಿ ಬಳ್ಳಾರಿ ಜೈಲು ತೋರಿಸ್ಬಿಡಿ ಅಂತ ಮಾಜಿ ಸಚಿವರಿಗೆ. ಆದ್ರೆ ನಾರಾಯಣಗೌಡರಿಗೂ ಸಹ ಬಳ್ಳಾರಿ ಜೈಲು ಎರಡು ಬಾರಿ, ಅವ್ರ ಮಕ್ಕಳು ಹುಟ್ಟಿದಾಗೂ ಮಗ ಹುಟ್ಟಿದಾಗೂ ಬಳ್ಳಾರಿ ಜೈಲಲ್ಲೇ ಇದ್ರು, ಮಗಳು ಹುಟ್ಟಿದಾಗೂ ಬಳ್ಳಾರಿ ಜೈಲಲ್ಲೇ ಇದ್ರು. ಹಿಂಡರ್ಗ ಜೈಲು ನೋಡಿದ್ದಾರೆ. ಬೆಂಗಳೂರಿನ ಪರಪ್ಪ ಅಗ್ರಹಾರ ಮೂರು ಬಾರಿ ಜೈಲು ಅನುಭವಿಸಿದ್ದಾರೆ. 50 ಕೇಸುಗಳು ಅವರೊಬ್ಬರ ಮೇಲೆ ಪ್ರಕರಣವನ್ನು ಈಗಾಗಲೇ ದಾಖಲು ಮಾಡಿದ್ದಾರೆ. ಆದ್ರೂ ಕುಗ್ಗಲ್ಲ ನಾರಾಯಣಗೌಡರು. ಕುಗ್ಸೋದಕ್ಕೆ ಯಾವ ಸರ್ಕಾರದಿಂದ ಸಾಧ್ಯ ಇಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರ ಮೇಲೆ 1350 ಕೇಸುಗಳು ಈಗಾಗಲೇ ಇದೆ. ಎಲ್ಲ ಸರ್ಕಾರಗಳಿಗೂ ಹೇಳ್ತಾ ಬಂದ್ವಿ, ಹೋರಾಟಗಾರರ ಕೇಸನ್ನ ವಾಪಸ್ ಪಡೀರಿ, ರಕ್ಷಣಾ ವೇದಿಕೆ ಹೋರಾಟಗಾರರನ್ನು ಕೇಸು ವಾಪಸ್ ಪಡೀರಿ, ಕನ್ನಡ ಪರ ಸಂಘಟನೆಗಳ ಕೇಸುಗಳನ್ನ ವಾಪಸ್ ಪಡೀರಿ ಅಂತ. ಆದ್ರೆ ಹೇಳ್ತಾರೆ, ಪತ್ರಿಕೆ ಮೀಡಿಯಾ ಮುಂದೆ ಹೇಳ್ತಾರೆ, ಹೋರಾಟಗಾರ ಕೇಸನ್ನು ವಾಪಸ್ ತೆಗ್ದೀವಿ ಅಂತ ಹೇಳ್ತಾರೆ. ಆದ್ರೆ ಅದು ಅಧಿಕೃತವಾಗಿ ಇವತ್ತಿನವರೆಗೂ ತೆಗಿಲಿಲ್ಲ. ಮತ್ತು ಜಿಲ್ಲಾ ಅಧ್ಯಕ್ಷರುಗಳನ್ನ, ಪದಾಧಿಕಾರಿಗಳನ್ನೆಲ್ಲ ವಾಪಸ್ ಕಳಿಸಿ ಅವರು ಇವತ್ತು ಜೈಲಲ್ಲಿದ್ದಾರೆ. ನಮಗೆ ಅವತ್ತಿಂದ ನಮಗೆ ಒಂದು ನೋವು ಕಾಡ್ತಾ ಇದೆ. ಇಂಥ ಕಷ್ಟ ಕಾಲದಲ್ಲಿ ಅವ್ರ ಜೊತೆಗೆ ನಾವು ಜೈಲಲ್ಲಿ ನಾವು ಇರ್ಬೇಕಾಗಿತ್ತು, ಬಿಟ್ಟು ಬಂದ್ಬಿಟ್ವಲ್ಲ ಅಂತ ಕೊರಗ್ತಾ ಇದ್ದೇವೆ. ಆದ್ರೆ ಆ ತಾಯಿ ಭುವನೇಶ್ವರಿ ಆತ ನಾರಾಯಣಗೌಡರಿಗೆ ಒಳಿತನ್ನು ಮಾಡ್ಲಿ, ಆ ನಿಟ್ಟಿನಲ್ಲಿ ಅವರಿಗೆ ಸಂಜೆ ಒಳಗೆ ಬಿಡುಗಡೆ ಆಗುವಂತದ್ದು ಆಗಲಿ ಅಂತೇಳಿ ತಾಯಿ ಭುವನೇಶ್ವರಿಯಲ್ಲಿ ಕೇಳ್ಕೊಂತ, ಕರ್ನಾಟಕ ರಕ್ಷಣಾ ವೇದಿಕೆಯ ಏನು ಇವತ್ತು ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ದಾವಣಗೆರೆಯಲ್ಲಿ ಉದಯ ಆದಂತ ಸಂದರ್ಭದಲ್ಲಿ ಇದೇ ಶಿವಯೋಗಿ ಮಂದಿರದಲ್ಲಿ 2000ನೇ ಇಸುವಿಯಲ್ಲಿ, 99 2000ನೇ ಇಸುವಿಯಲ್ಲಿ ಪ್ರಾರಂಭ ಆದಂತ ಸಂದರ್ಭದಲ್ಲಿ ನಮ್ಮ ಹಿರಿಯ ಸಾಹಿತಿಗಳಾದಂತ, ಜಾನಪದ ತಜ್ಞರಾದಂತ ಎಂ.ಜಿ. ಈಶ್ವರಪ್ಪರು ಸಮೇತ ಅವತ್ತು ಆ ಕಾರ್ಯಕ್ರಮದ ಅತಿಥಿಯಾಗಿದ್ರು. ಸುಮಾರು ಕಾರ್ಯಕ್ರಮದಲ್ಲಿ, ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಬಂದಿದ್ದಾರೆ. ಹಲವಾರು ಹೋರಾಟಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ದೊರಕಬೇಕು ಅಂತೇಳಿ ಇಲ್ಲೇ ಧರಣಿ ಮಾಡುವಂತ ಸಂದರ್ಭದಲ್ಲಿ ಅವರು ಸಹ ಬಂದು ಬೆಂಬಲಿಸಿ ಅವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇವತ್ತು ಸಹ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯ ಸಾಹಿತಿಗಳು ಮತ್ತು ಜಾನಪದ ತಜ್ಞರು, ಶಿಕ್ಷಣ ತಜ್ಞರು ಆದಂತ ಎಂ.ಜಿ. ಈಶ್ವರಪ್ಪನವರು ಬಂದಿದ್ದಾರೆ. ಅವರು ಈ ಸಭೆ ಕುರಿತು ನಾಲ್ಕು ಮಾತಾಡಬೇಕು ಅಂತೇಳಿ ಸಂದರ್ಭದಲ್ಲಿ.
ನಾರಾಯಣಗೌಡರ ನೇತೃತ್ವದಲ್ಲಿ ಕರ್ನಾಟಕದಾದ್ಯಂತ ಅತ್ಯುತ್ತಮವಾದ ಕೆಲಸವನ್ನ ಮಾಡ್ತಾ ಇದೆ. ಕನ್ನಡವನ್ನ ಕಾಪಾಡುವ ಕೆಲಸವನ್ನ ತುಂಬಾ ಜತನವಾಗಿ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಕನ್ನಡದಲ್ಲೇ ಬೋರ್ಡ್ಗಳಿರಬೇಕು ಅನ್ನುವಂತಹ ಸರ್ಕಾರದ ನಿಯಮವನ್ನು ಉಲ್ಲಂಘಿಸಿ ಅಂಗಡಿಗಳವರು ಅವರು ಇವರು ಹಾಕಿರುವ ಬೋರ್ಡ್ಗಳನ್ನು ವಿರೋಧಿಸಿ ಒಂದು ಕಾರ್ಯಕ್ರಮ ಮಾಡಿದಾಗ ಅವರನ್ನ ಜೈಲಿಗೆ ಹಾಕಿರುವಂತಹದ್ದು ತುಂಬಾ ಅನ್ಯಾಯ, ಅದು ಬಹಳ ದೊಡ್ಡ ತಪ್ಪು. ಅವ್ರನ್ನ ತಕ್ಷಣವೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವೆಲ್ಲ ಇವತ್ತು ಇಲ್ಲೊಂದು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. 30 ಜಿಲ್ಲೆಗಳಲ್ಲಿ ಈ ಕೆಲಸ ನಡೀತಾ ಇದೆ. ಅವತ್ತು ಮಾಡಿದ ಕೆಲಸ ಕರ್ನಾಟಕದ ಪರವಾದಂತಹ ಕೆಲಸ. ಹಾಗಾಗಿ ನಾರಾಯಣಗೌಡರನ್ನ ಜೈಲಲ್ಲಿ ಇಡುವಂತಹದ್ದು ಸೂಕ್ತ ಅಲ್ಲ. ಅವ್ರನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯ ಏನು ಬೇಡಿಕೆಗಳಿದಾವೋ ಅವುಗಳನ್ನ ತಕ್ಷಣ ಸರ್ಕಾರ ಈಡೇರಿಸಬೇಕು ಅಂತೇಳಿ ನಾನು ಇಲ್ಲಿನ ಎಲ್ಲ ರಕ್ಷಣಾ ವೇದಿಕೆಯ ಕಟ್ಟಾಳುಗಳ ಪರವಾಗಿ ಮನವಿಯನ್ನ ಮಾಡಿಕೊಳ್ತೇನೆ.